ಅಲ್ಲ ಕರಂಟಿ, ನಾನು ಮಾಡಕ್ಕಿಲ್ಲ ಅಡುಗೆ ಅಂತ ನಾನು ಹೇಳಿ ಮಾಡ್ತೀನಿ ಅಂದ್ಬಿಟ್ಟು ನೀವೇ ತಾನು ಬೇಡ ಅಂದಿದ್ದು. ಇದಕ್ಕೆ ಚಾಡಿ ಹೇಳ್ತಾ ಇದೀರಿ ನೀವು? ಚಾಡಿ ಹೇಳ್ಬಿಟ್ಟು ತಂದು ಮಾಡ್ಬೇಕು ನಿಂತಿದ್ದೀರಾ ನೀವು ಮನೇಲಿ? ಯಾರಿಗೆ ಹೇಳ್ತಾ ಇದೀನಿ ನೀನು? ಅವಳ ಚಾಡಿ ಅವಳು ಅಡುಗೆ ಮಾಡಿದ್ಯಾ? ಈ ಕವರಾಗ ಮತ್ತೆ ಊಟ ಮಾಡಬೇಕು. ಮುಂದಾಗೆ ಹೇಳ್ಬೇಕಾಗಿತ್ತು ನೀವು, ಅಡುಗೆ ಮಾಡು ಊಟ ಮಾಡಬೇಕು ಅಂತ. ಸುಮ್ ಸುಮ್ಮನೆ ಬೇಸ್ ಮಾಡ್ಬೇಕಾಯ್ಕಿಲ್ಲ ನಾನು. ಸಿಕ್ಕಿಲ್ಲ, ಸುಮ್ಮನಿರ್ ಮಗ. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಆಡ್ತಿದ್ದೀನಿ ನೀನು. ನಾನು ಏನು ಹೇಳಿಲ್ಲ ಕಣವ, ಇದಕ್ಕವ. ಸರಿ ಬಿಡು. ನಾನು ಏನಾದ್ರು ಹೇಳಿದ್ದೆ ಅನ್ನೋದಕ್ಕೆ ನಿಮಗೆ ನಾನು ಸುಮ್ಮನೆ, ನಾನು ಏನು ಹೇಳಿಲ್ಲ ಕಣವ. ದೇವ್ರಡೆಗೂ ಏನು ಹೇಳಿಲ್ಲ ನಾನು. ಅಲ್ಲ, ನಿಮ್ಮ ಮನೆ ಹಾಳು ಮಾಡ್ಕೊಂಡಿರೋದಲ್ಲ, ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದೀರಾ ನೀವು? ನೀವು ಸರಿಯಾಗಿದ್ರೆ ನಿಮ್ಮ ಮಗ ಸೊಸೆಯರೆಲ್ಲ ಯಾಕೆ ಬಿಟ್ಟೋಗಿರೋರು? ಲತಾ, ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ ನೀನು. ನಿನಗೇನು ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿನಗೆ ಯಾಕೆ? ನಿನಗೆ ನೀನ್ ಯಾಕೆ ಅವ್ರ ಮನೆ ಸುದ್ದಿ ಮಾತಾಡಿಯ ನೀನು? ಹಾ, ಯಾಕೆ ಮಾತಾಡಿ ನೀನು ಅವ್ರ ಮನೆ ಸುದ್ದಿ? ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೆ ಅಂದೆ ಪರವಾಗಿಲ್ಲ, ಸುಮಾರಾಗಿದ್ದೀಯ ನೀನು. ಯಾಕೆ ಮಾತಾಡಿ ನೀನು ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು ಅಂತ ಹೇಳ್ತಾರ? ನಾನು ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿನ್ಗೆ? ಮತ್ತೆ ನಮ್ಮ ಮನೆಗೆ ಚಳಿ ಬಿಟ್ಟು ತಂದ್ಬಿಡ್ಬೇಕು ಅತ್ತೆಗೂ ಸೊಸ್ಕುವೆ. ನೀವು ಯಾವಾಗ ನಂಗೆ ಬೈತಿದ್ರಾ? ಮತ್ತೆ ಯಾಕೆ ಇವಾಗ ಬೈತಿದ್ರಿ ನೀವು? ಯಾಕೆ ಬೈಯೇನೆ? ಯಾಕೆ ಬೈತದ? ಈಗ ಬೈತದ ನಾನು. ನಾನು ಕೇಳ್ತಾ ಇರೋದು ಊಟಕ್ಕೆ ಊಟ ಕೊಡು, ಊಟ ಕೊಡು ಅಂತ. ನಿಮ್ಮ ಮಾವ ಬರ್ತದೆ, ನಿಮ್ಮ ಮಾವನು ನನಗೂ ಊಟ ಬೇಕು ಈಗ ಮಧ್ಯಾಹ್ನಕ್ಕೆ, ಊಟ ಕೊಡು. ಈಗ ಡೈಲಿ ಮಾಡ್ತಿರ್ತಿಲ್ವಾ? ಡೈಲಿ ಬರ್ದ್ಬಿಟ್ಟು ಬರ್ದ್ಬಿಟ್ಟು ಹೋಗ್ಬೇಕಾಗಿತ್ತ ನಿನಗೆ? ಯಾಕೆ ಗೊತ್ತಿಲ್ಲ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅಂದ್ಬಿಟ್ಟು? ನೆನೆ ಸಂಜೆಲೆ ಹೇಳ್ದ ನಾನು, ನೆನೆ ಸಂಜೆಲೆ ಹೇಳ್ದ್ನಲ್ಲ ನಿನಗೆ. ಹೇಳಿ ನೆನೆ ಸಂಜೆಲೆ ಹಾಂ ಹೋಟ್ಲಲ್ಲಿ ಊಟ ಮಾಡೋಕ್ಕಾಯ್ಕಿಲ್ಲ ಕಣವ, ಮಧ್ಯಾಹ್ನ ಅಲ್ಲಿಗೆ ಬರ್ತೀವಿ ಅಡುಗೆ ಮಾಡುವಂತ. ಮಾಡೋಕ್ಕೆ ನಿನಗೆ ಕಾಯಿಲೆ ಬಂದಿರೋದು, ರೋಗ ಬಂದಿರೋದು. ಸೊರೆಗಿಲ್ಸ್ಬಿಡ್ತೀನಿ ಮರುವಾದಿ ನಿನಗೆ. ಓ, ಆಗಲೇ ಬಂದಲ್ಲ ಎಸದಂಟಿ, ಅವಳಿಗೆ ಅಡುಗೆ ಮಾಡಿ ಇಕ್ಬೇಕು ಅನ್ನೋದು ಜ್ಞಾನ ಇಲ್ವಾ ನಿನಗೆ? ಏನು ಅನ್ಕೊಬಿಟ್ಟಿದ್ದಿ ನೀನು? ಏನು ಅನ್ಕೊಬಿಟ್ಟಿದ್ದೀಯ? ಕನ್ಸ್ಬಿದ್ದಿತ್ತಾ? ನಂಗೇನು ಗೊತ್ತು ಇವರು ಬಂದ್ಬಿಟ್ಟು ಎರಡು ಅಂತರದಲ್ಲಿ ಊಟ ಕೇಳ್ತಾರೆ ಅಂದ್ಬಿಟ್ಟು. ಯಾವ್ಯಾವ ಟೈಮಲ್ಲಿ ಬಂದು ಕೇಳ್ಬಿಟ್ರೆ ಊಟ ಮಾಡಿಕೊಂಡು ಕೂತ್ಕೋಬೇಕಾ? ಮಾಡಗಂಟು ಇರಬೇಕು, ಮಾಡಕ್ಕಿಲ್ಲ ಅಂತ ಹೇಳ್ದೆ ನಾನು. ಅವ್ರ ಮನೆ ಹಾಳು ಮಾಡ್ಕೊಳ್ಳೋದಲ್ಲ, ನಮ್ಮ ಮನೆಗಳ್ನು ಹಾಳು ಮಾಡ್ತಾರೆ ಚಾಡಿ ಹೇಳಿ ಹೇಳಿ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ ಮನೆ ಹಾಳು ಮಾಡಕ್ ಇದ್ದಾಳೆ ನನ್ನ ಅದ್ನಿ. ಏನಂಗೆ ಮಾತಾಡ್ತಾ ಇದ್ದೀನಿ ನೀನು? ಅವಳು ಹುಟ್ಟಿ ಬೆಳೆದಿರೋ ಮನೆ ಇದು, ಜಾಸ್ತಿ ಮಾತಿತ್ತ ಬೇಡ ನೀನು. ನಿಮ್ಮ ಮನೆ ಎಂತ ನಿಮ್ಮ ಮನೆ ಇದು? ನಿಮ್ಮ ಮನೆ ಮೊದಲು ಅವಳು ಹುಟ್ಟಿರೋದು, ಆಮೇಲೆ ನೀನು ಬಂದಿರೋದು. ಸೇರ್ ತಿಳ್ಕೊಬಿಡು, ಜಾಸ್ತಿ ಮಾತ್ಕಿತ್ತಾಡ್ಬೇಡ. ಏನಂಗೆ ಮಾತಾಡ್ತಾ ಇದ್ದೀನಿ ನೀನು? ಏನಂಗೆ ಮಾತಾಡ್ತಾ ಇದೀಯ ನೀನು? ಭಾಳ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತಾ ಇದೆಯಲ್ಲ, ಯಾಕೆ ನಿನ್ ಗಂಟತ್ತವನೇ ಅಂತವ? ಆಗ್ಲಿನ ತಂತನ್ನ ಒಣಗ್ತಿತ್ತೀವ, ತಿಂತಿತ್ತೀವ ನೀವು? ಜಾಸ್ತಿ ಮಾತು ಕಿತ್ತಾಡಿದ್ರೆ ಅಷ್ಟೇ ಮೇಲೆ ಸರಿಯಾಗಿ ಇಳಿಸ್ತೀನಿ ಮರುವದಿ ನಿನಗೆ. ಏನೋ ಓಲಿ ಓಲಿ ಅನ್ಕೊಂಡು ಎಲ್ಲಕ್ಕೂ ಸಹಿಸ್ಕೊಂಡು ಸಹಿಸ್ಕೊ ಹೋಗಿದ್ಕಯ ಹಿಂಗೆ ಮಾತಾಡೋದು ನೀನು? ಹಾಂ, ಊಟಕ್ಕೆ ಬಂದಮೇಲೆ ಒಂದು ಅಕ್ಕಿ ಹಾಕಿ ಒಂದು ಸಾರು ಮಾಡಿ, ಒಂದು ಟಮಟೆ ಗೊಜ್ಜು ಎಂಥದೋ ಒಂದು ಮಾಡಿ ಇಕ್ಬೇಕು ತಂದು ನೀನು. ಅದು ಬಿಟ್ಬಿಟ್ಟು ನೀನು ಯಾವ ಥರದ ಮಾತ್ಗಳು ಆಡ್ಕೊಂಡು ಕೂತಿದ್ದೀಯ ನೀನು? ಏನು ಏನಂತ ಏನು ನಿನ್ನ ಉದ್ದೇಶ ಏನು ನಿಂದು? ಅಲಕನತೆ ಏನಂತ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಹಾಂ, ಹಿಂಗೆಲ್ಲ ನಾನು ಹೇಳ್ದೆ ನನ್ನ ಗಂಡ ತತ್ತಾನೆ, ಅದಕ್ಕೆ ನಾನು ನಿಮಗೆಲ್ಲ ಉಣ್ಣಕ್ಕೆ ಇಕ್ಕಿಲ್ಲ ಅಂತ. ಊಟ ಇಕ್ಕಿತಿಲ್ಲ ನಿಮಗೆ? ತಿಂದ್ಬಿಟ್ಟು ತಿಂದೊಟ್ಟೆ ಮುಂದೆ ಮಾಡಿಕೊಂಡು ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು, ನಿಮ್ಗೊಂಚೂರು ಬುದ್ಧಿ ಇಲ್ವಾ? ಅಯ್ಯೋ ಲತಾ, ಸುಮ್ನಿರ್ ಲತಾ, ಆಯ್ತು, ನೀ ಸುಮ್ಕಿರವ ನಿಂದ ಅಮ್ಮಯ್ಯ, ಸುಮ್ಕಿರ್ ಲತಾ. ಲತಾ, ನಿನ್ ಕಾಲ್ ಕಟ್ಕತ್ತೀನಿ, ಸುಮ್ಕಿರವ ನಿಂದ ಅಮ್ಮಯ್ಯ, ನನ್ಗೊಂದು ದೂರ ಹೊಡ್ಸ್ಬಿಡ, ಸುಮ್ಕಿರು. ಈಗಲೇ ನೋವಲ್ಲಿ ಇವ್ನಿ ನೋಡು, ಅತ್ತೆ ಸೊಸೆರ್ ತಂದು ಮಡಗುದ್ಲು ಅಂತ ಅನ್ಸ್ಬಿಡ ಕಣ್ ಮಗ. ಅದಕ್ಕೆ ಸುಮ್ಕಿರೋದಕ್ಕೆ ನಿಂದ ಅಮ್ಮಯ್ಯ ಕನತ್ಕೆ. ಅದಕ್ಕೆ ನೀನು ತಂದು ಮಡ್ಗಿಯ ನೀನು? ನೀನ್ ತಂದು ಮಡ್ಗಂತ ಬುದ್ಧಿ ನೀನು ಕಲ್ತು ಇಲ್ಲಕ್ಕ, ಸುಮ್ ಕುತ್ಕೋ. ಯಾವಳು ಏನು ಹೇಳಿದ್ರು ಅಷ್ಟೇ, ಯಾವಳು ಬಿಟ್ರು ಅಷ್ಟೇ ಯಾಕಂತೆ. ಅಲ್ಲ, ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಾಳ ನೋಡು. ಎಲ್ಲಾರೇ ಬಂದೊಳಗೆ ಅಚ್ಚುಕಟ್ಟಾಗಿ ಉಣ್ಣಕ್ಕಿತ್ತಾನೆ ಬಿಟ್ಟು ಕೂತಾಳೆ. ಅದೇನು ಮಾಡ್ತಿದ್ಲೋ ಕಡೆ ಇಷ್ಟ ಕಂಟವ. ಒಂದು ಪಾವಕ್ಕಿ ಹಾಕ್ಬಿಟ್ಟು ಊಟ ಹೊಟ್ಟೆ ಸೇರ್ಕ ಬಂದ್ರು ಅದೇನು ನಿನ್ ಮನ್ಸತ್ವ ಇಲ್ಲ ನಿಮಗೆ? ಮನ್ಸತ್ವ ಇಲ್ವೇ ಹೇಳು? ಯಾಕೆ ಹಿಂಗಾಡ್ತಾ ಇದೀಯ ಮನೆ ಒಳಗೆ ನೀನು? ನೋಡಿದ್ರೆ ಅಡುಗೆ ಒಂಚೂರು ಯಾವಾಗ ಮಾಡಕ್ಕಿಲ್ಲ, ರಾತ್ರಿ ಊಟನೇ ಉಣ್ಣಕ್ಕಾಗ್ಲಿಲ್ಲ.
ಗದ್ಗಾದ್ರು ಹೆಂಗೆಂಗೋ ಮಾಡಿದೀಯ, ಹೆಂಗ್ ಉಣ್ಣಕ್ಕದ ಅಂತ ಸಾರಲ್ಲಿ? ಮೊದ್ಲೆಲ್ಲ ಹಂಗೆ ಇರ್ತಿತ್ತ ನಮ್ಮ ಮನೆ ಸಾರು, ಹೆಂಗಿರೋದು? ಯಾಕೆ ಮಾಡ್ಕೊ ಹೋಯ್ತಿತ್ತಿಲ್ವ ಹಾಗೆಲ್ಲವ? ಈಗೇನು ಬಂದಿರೋದು ನಿಮಗೆ? ಯಾಕೆ ಹಿಂಗಾಡಿರಿ ಮನೆ ಒಳಗೆ? ಮನೆ ಒಳಗೆ ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಮನೆ ಒಳಗೆ ನಿಮ್ದೇ ಇರಬೇಕು ಅನ್ಕೊಂಡಿದ್ದೀರೋ, ಇಲ್ಲ ನಾವು ಎತ್ತಾಗಾರ ಹೊಂಟೋಲಿ ಅಂತ ಹಿಂಗೆ ಆಡ್ತಾ ಇದ್ದೀರಾ ನೀವು? ಆ ಏನು ಅಂತ ಈಗ ನಿಮ್ಮ ಮಾವ ಊಟಕ್ಕೆ ಬರ್ತದಲ್ಲ, ನಿಮ್ಮ ಮಾವನ್ಗೆ ಏನಕ್ಕೆ ಕೊಟ್ಟಿಯೇ? ಅದೇನಕ್ಕೆ ಕೊಟ್ಟು ಇಕ್ಕೊಡು. ಈಗ ಮಾಡಗಂಟ ಕೂತ್ಕೊಂಡ್ರೆ ಮಾಡಿ ಇಕ್ತೀನಿ, ಇಲ್ವಾ ಎದ್ದು ಹೋಗ್ಲಿ ಅಷ್ಟೇ. ಇನ್ನೇನು ಮಾಡೋದು ನಾನು? ಇನ್ನು ಮಾವ ಬತ್ತು ಮಾವ ಬತ್ತು ಅಂದ್ರೆ ನಾವೇನು ಮಾಡೋಕ್ಕಾಗದು? ಏನು ಕುದುರೆ ಮೇಲೆ ಬಂದ್ರೆ ನಾವೇನು ಮಾಡೋಕ್ಕಾಯ್ತದೆ? ಇದೊಳೆ ಸರಿ ಆಯ್ತಪ್ಪ. ಏನು ಕತ್ತಿ ಕೈಲಿ ಹಿಡ್ಕೊಬರಕಿಲ್ಲ, ಹಾಕಿ ಕತ್ತರ್ಸಾಕ್ಬಿಡಕ್ಕಿಲ್ಲ. ಒಂಚೂರು ಒತ್ತಾದ್ರೆ ಏನು ಹಾಕಿಲ್ಲ. ಇಲ್ಲೇನು ಯಾರು ಆಫೀಸ್ ಕೆಲಸಕ್ಕೆ, ಯಾರು ಆಫೀಸ್ ಕೆಲಸದಿಂದ ಬತ್ತಿಲ್ಲ ಕತೆ. ಒಂದ್ರಲ್ಲಿ ಕೂತ್ಕೋಬೋದು, ತಡ್ಕೊಂಡು ಕತೆ ಮಾಡಗಂಟ. ನಾವು ಮನ್ಸ್ರೆಯ, ನಮಗೂ ಕೈ ಕಾಲು ಎಲ್ಲವ, ನಾವೇನು ಮಿಸಿನಲ್ಲ, ನಾವು ಮನ್ಸ್ರೆಯ. ಅಯ್ಯೋ ದುರಂಕಾರ ಗುರ್ಸಟ್ಟಿ, ಏನಂಗೆ ದುರಂಕಾರ ಮಾಡ್ತಿದ್ದೀರ ನೀನು? ದುರಂಕಾರದ ಮಾತ್ಕೊಳ್ಳೆ. ಹಾಂ, ಏನಿಂಗ್ ದುರಂಕಾರದ ಮಾತ್ಕೊಳ್ಳಾಡ್ತಾ ಇದ್ದೀನಿ ನೀನು? ಸರಿ ಕಂತ ಹಾಕು. ಅಲ್ಲ, ಆಫೀಸ್ ಕೆಲಸ ಕೊಡ್ಸು ನಿಮ್ಮ ಮಾವನಿಗೆ, ಮತ್ತೆ ನೀನು ಆಫೀಸ್ ಕೆಲಸವೇ ನಮಗೆ ಗೊತ್ತಾಯ್ಕಿಲ್ಲ ಕಣವ. ಮೂರು ಮೂರು ಓದಿಲ್ಲ ನಾವು, ನಾವೆಲ್ಲ ಆಫೀಸ್ ಕೆಲಸ ತಗೊಳಕ್ ಹೋಗವ? ನಿನ್ಗೆ ಗೊತ್ತಲ್ಲ ನಿನ್ಗೆ ಆಫೀಸ್ ಕೆಲಸ ಇಲ್ಲವೇ? ಹೋಗು, ಅದೇನು ಕೊಡ್ಸೋಗು ನೀನು ಆಫೀಸ್ ಕೆಲಸವ. ನಾನೇ ಕೊಡ್ಸೋದು ಆಫೀಸ್ ಕೆಲಸ? ನನಗೆ ಮಾಡೋ ಕೆಲಸ ಇಲ್ವಾ? ನಾನು ಹೋಗೋಣ ಕೊಡ್ಸೋಕೆ ಆಫೀಸ್ ಕೆಲಸ? ಹೋಗಿಸ್ಕೊ ಮಾಡ್ಲೇಳು. ಏನು ಸಂಪಾದನೆ ಮಾಡಿ ಏನು ನಮ್ಗೇನು ಕೊಡ್ತಿದ್ದೀರಾ ನೀವು? ನಮ್ಗೇನು ಕೊಡ್ತಾ ಇದ್ದೀರಾ ನೀವು? ಇದೊಳ್ಳೆ ಸರಿ ಐತಪ್ಪ ನಿಮ್ದೊಳೆಯ. ಸರಿ, ಇನ್ಯಾರಿಗೋಸ್ಕರ ಮಾಡ್ತಿದ್ದೆ? ಇನ್ಯಾರು ಕೊಟ್ಬಿಟ್ಟವು? ನಾವು ಮನೆ ತಕೊಂಡಿವಿ ಈಗ. ಆ ಮನೆ ಬೇರೆ ಯಾರಿಗಾರು ಕೊಟ್ಬಿಡ್ತಿದ್ವಾ? ನಿಮ್ಗಳ್ಗೆ ತಾನೇ ಮಾಡ್ತಿದ್ದಿದ್ದು ನಾವು. ಹಾಂ, ಇನ್ಯಾರಿಗೆ ಮಾಡ್ತಿದ್ದೋ? ಇನ್ಯಾರಿಗೆ ಮಾಡ್ತಿದ್ದೆ ಹೇಳು? ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಾವೇನು ಮಾಡಲಿಲ್ಲ ತಡೋ, ಮನೆನಾರು ತಕೊಳದ ಅಂದ್ಬಿಟ್ಟು ನಾವು ಮನೆ ತಕೊಂಡು ಇವತ್ತು 5 ಲಕ್ಷ ಸಾಲ ಮೈ ಮ್ಯಾಕ್ ಹಾಕೊಂಡು ತೀರ್ಸಕ್ಕೆ ಹಗಲು ರಾತ್ರಿ ದುಡ್ಕೊಂಡು ನಾವು ಗಂಡು ಬರ್ತೀವಿ. ಈ ವಯಸ್ಸಲ್ಲಿ ನಾವು ಕಷ್ಟಪಡ್ತೀವಿ ಅಲ್ಲ. ಹಾಂ, ನೀವುಗಳೇ ಯಾರು ಹೋಟ್ಲು ದಿಕ್ತಿರ್ ನೋಡಿರ? ಇಲ್ಲ ಅವನೇನಾರು ಬಂದಾನ ನಿನ್ನ ಗಂಡ? ಏನು ಮಾಡ್ತಾಯಿದ್ದೀರವ, ಎಂತ ಮಾಡ್ತಾಯಿದ್ದೀರವ ಅಂತ ಒಂದು ದಿವಸ ತಿರುಗಿ ನೋಡ್ಲಿಲ್ಲ. ಹಂಗಾರೆ ನಮ್ಮ ಎದೆ ಮ್ಯಾಕ್ ಹಾಕೊಂಡು ಹೋಗೋಕೆ, ನಮ್ಮ ಬದಿ ಮ್ಯಾಕ್ ಹಾಕೊಂಡು ಹೋಗಕ್ಕೆ ನಾವು ಅವೆಲ್ಲನೇ ಮನೆ ತಗೋಬೇಕಾಗಿತ್ತ? ಹೆಂಗೋ ನಿಮ್ಮದೇ ಕಾಲ ಕಳ್ಕೊಂಡು ಹೋಗ್ತಿದ್ವಲ್ಲ, ಕಳ್ಕೊಂಡು ಹೋಗವು ನಾವು. ಈ ಥರ ಮಾತ್ಕೊಳ್ಳೆಲ್ಲ ಅನ್ಸ್ಕೊಳಕ್ಕೆ ನಿಮಗೆ ಮಾಡ್ದಾನೆ ಇನ್ಯಾರು ಕೊಟ್ಬಿಡ್ತಿದ್ದೋ? ಹಾಂ, ಇನ್ಯಾರು ಕೊಟ್ಬಿಡ್ತಿದ್ದೋ? ಅಯ್ಯೋ, ಯಾರು ಕೊಡ್ತಿದ್ರೋ ಏನೋ, ಯಾರು ಗೊತ್ತು, ನಮ್ಗೇನು ಗೊತ್ತು? ಅದಕ್ಕೆ ಸುಮ್ಕಿರೋದಕ್ಕೆ ಆಯಿತು, ಅದಕ್ಕೆ ಸುಮ್ಕಿರಿ. ನಿಮ್ದು ಅಮ್ಮ ಕನದ್ಕೆ ಅದಕ್ಕೆ ಸುಮ್ಮನಿರೋದಕ್ಕೆ ಸುಮ್ಮನಿರ ಸತಿ. ನೀನ್ಯಾಕೆ ಎದ್ರಕೊಂಡಿದ್ದೀನಿ? ನೀನ್ಯಾಕೆ ಬೇಜಾರು ಮಾಡ್ಕೊಂಡಿದ್ದೀನಿ ನೀನು? ಅಲ್ಲ, ನಿಂದೇನು ತಪ್ಪಿತದ ಇಲ್ಲಿ? ಸುಮ್ ಕುತ್ಕೊ ನೀನು ಬಾಯಿ ಮುಚ್ಕೊಂಡು. ಅವ್ರವ್ರ ಮನ್ಸಲ್ಲಿ ಏನೇನು ವಿಷಯಗಳಿದಾವೋ, ಯಾವ್ಯಾವ ಮಾತುಗಳಿದಾವೋ ಎಲ್ಲವ ಕೋಪದಲ್ಲೇ ಬರೋದು ಕತೆ. ಅಲ್ಲ, ನಾನು ಇನ್ನು ಯಾರ್ಗಾರು ಯಾರ್ಗಾರು ಕೊಟ್ಬಿಡ್ತಿದ್ದ ಮನೆ? ನಾನು ತಕೊಂಡಿರೋ ಮನೆಯೇ ಯಾರು ಕೊಡ್ತಿದ್ದೋ? ಇವತ್ತು ಕಷ್ಟಪಟ್ಟು ದುಡಿತಾ ಕುಂತಿರೋದು ಯಾರಿಗೋಸ್ಕರ? ನಮ್ಮ ಮಕ್ಳಿಗೋಸ್ಕರ ತಾನೇ. ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾನೇ ಮಾಡೋದು. ಬಂದಾಗ ಒಂದು ಮುದ್ದೆ ಇಟ್ಟಿಕ್ಕಕ್ಕೂ ಗೊತ್ತಿಲ್ಲ ಅಂದ್ರೆ ನಾ ಈ ಮನೇಲಿ ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ? ಒಟ್ಗೆಲ್ದವ್ದು ಇನ್ನೆತ್ಕೆ, ಒಟ್ಗೆಲ್ದು ಬಟ್ಗೆಲ್ದು ಇನ್ನೆತ್ಕೆ ಅಂತ ಸಂಪಾದನೆ ಮಾಡ್ಬಿಟ್ಟು ಎಣದ ಮ್ಯಾಕ್ ಹಾಕೊಂಡು ಹೋಗಕ್ಕ, ಯಾವ್ದು ಹಾಕೊಂಡು ಹೋಗಕ್ಕೆ ನಾವು ಸಂಪಾದನೆ ಮಾಡ್ತಾ ಇರೋದು ಕಷ್ಟಪಟ್ಟು? ಹಗಲು ರಾತ್ರಿ ಲೋಟ ತೊಳ್ಕೊಂಡು, ಪ್ಲೇಟ್ ತೊಳ್ಕೊಂಡು, ಯಾರನ್ನಾರು ಒಬ್ಬರನ್ನ ಹಾಲು ಇರ್ಸ್ಕೊಂಡ್ರೆ ಅವ್ರಿಗೆಲ್ಲ ಸಂಬಳ ಕೊಡ್ಬೇಕಾದದು, ಅಲ್ಲಿ ಕಾಸು ಓದೋದು ಅನ್ಕೊಂಡು ನಾವು ಹಗಲು ರಾತ್ರಿ ನನ್ನ ಗಂಡು ನಾನು ಎಷ್ಟು ಕಷ್ಟದಲ್ಲಿ ದುಡಿತಿದ್ದಾವ ನಿನ್ನ ಕಣ್ಮಟ್ಟಿಗೆ ಎಸದಿ. ನೀವು ಇವಾಗೆಲ್ಲ ಜ್ಞಾನ ಇದ್ದದ. ಮನೆ ಒಳಗೆ ಇಟ್ಕೊಂಡು ಒಂದು ಮುದ್ದೆ ಹಿಟ್ಟು ಬೇಯಿಸ್ಕೊಡೋ ಕಷ್ಟ ಅಂದರೆ ಜೀವನ ಹೆಂಗೆ ಅಂತ, ಹೆಂಗದ ಜೀವನ? ಏನು ಜೀವನ ಅಂದ್ರೆ ಅಷ್ಟು ಸುಲಭ ಅನ್ಕೊಬಿಟ್ಟಿದ್ದಾರೇನೋ. ಗೊತ್ತಾಯ್ತು, ಸುಮ್ಕಿರಿ. ಈಗ ಅನ್ಕೊಂಡಿದ್ದೀರಿ? ಈ ಸರಿ ದೊಳೆ, ಈಗ ನೀವು ಮನೆ ತಗೊಂಡು ನಮ್ಮ ಮಾತ್ರ ಕೊಡ್ತಿದ್ದೀರಾ, ಎಲ್ಲ ಹಂಚ್ಕೊತಾನೆ. ನಿಮ್ಮ ಮಾದೇವ ಹಂಚ್ಕೊಳಕಿಲ್ವಾ? ನಿಮ್ಮ ಮಗ ಹಂಚ್ಕೊಳಕಿಲ್ವಾ? ಎಲ್ಲ ಹಂಚ್ಕೋತಾರೆ. ಅದ್ರಲ್ಲೇನು ನಮ್ಮ ಒಬ್ರಿಗೆ ಕೊಡ್ತಿದ್ದೀರಾ? ನಮ್ಮೊಬ್ರಿಗೆ ಕೊಟ್ಟಾರ ಹೇಳಿ? ಎಲ್ಲರೂ ಹಂಚ್ಕೊತಿದ್ರಿ. ಇಲ್ಲ, ಒಂದು ಹೊಟ್ಟೆಲಿ ಎತ್ಬಿಟ್ಟು ನಿನ್ನ ಒಬ್ಬಳು ಮಾತ್ರ ಕೊಟ್ಬಿಡ್ತೀನಿ, ನಿನ್ನ ಗಂಡನ ಮಾತ್ರ ಎತ್ತೀನಿ ಅಲ್ಲ, ನನ್ನ ಮಗನ ಎತ್ತಿದ್ದಾನೆ ನಾನು.
ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀ ನೋಡು, ಯಾವ ಬುದ್ಧಿ ಕಲ್ತಿದ್ದಿ ಅಂತೇನಾಗಿರೋದಕ್ಕೆ ನಿನ್ನ ಗಂಡ ವೈದನ್ಗೆ 70,000 ರೂಪಾಯಿ ಲೆಕ್ಕ ಕೇಳ್ಬಿಟ್ಟು ಈಗ ಹೆಂಗೆ ಸಿಕ್ಕಾಕೊಂಡಿದ್ದಾನು, ಹೆಂಗೆ ಸಿಕ್ಕಾಕೊಂಡಿದ್ದಾನೆ ಹೇಳು. ಗೊತ್ತಾಯ್ತಾ ಸುಮ್ಕಿ ರಿಪೇಟು ಇನ್ಮೇಲೆ ಗೊತ್ತಾಯ್ತದೆ. ಮಾಡ್ತಾನೆ ಇರು ಇರು. ಇಷ್ಟು ದಿವಸ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಮಕ್ಕಳು ಬೇರೆ ಇಲ್ಲ, ನನ್ನ ಮಕ್ಕಳು ಬೇರೆ ಇಲ್ಲ ಅನ್ಕೊಂಡು ಒಯ್ದ 12 20 ಮಾಡ್ಕೊಂಡು ಹೋಯ್ತಿದ್ಕೆ ನಿಮ್ಮ ಕೈಲಿ ಬಹುಮಾನ ಇಸ್ಕೊಂಡು ಹೋಗದೆ ಅವನು. ಬಹುಮಾನ ಕೊಟ್ಟಾಯ್ತು ನೀವು. ಇನ್ಮೇಲೆ ಗೊತ್ತಾಯ್ತಾ ಸುಮ್ಕಿರಿ, ತಂದೆ ಮಾಡ್ಕೊ ಉಂಡಾಗ್ತಾನೆ. ನಮ್ಗೇನು ಗೊತ್ತಾಯ್ತಾ ಇಲ್ವಾ ಅವತ್ತಿಂದನೂ ಎಷ್ಟು ಮಟ್ಟಕ್ಕೆ ಸಾರು ಮಾಡ್ತಾಯಿದ್ದಿ, ಎಷ್ಟು ಮಟ್ಟಕ್ಕೆ ಭಂಗ ಮಾಡ್ತಾಯಿದ್ದಿ, ಮನೆ ಒಳಗೆ ಯಾವ ಮಟ್ಟಕ್ಕೆ ಮಾಡ್ತಾಯಿದ್ದಿ ಅಂತ. ಯಾಕೆ ಒಂದು ತಿಂಗಳು ಮಾಡೋಕ್ಕೆ ಆಗೈತೆ ಇಲ್ವಾ? ಇನ್ನೂ ಒಂದು ತಿಂಗಳು ಆಗಿಲ್ವಲ್ಲ, ಒಂದು ಸುಸ್ತಾಗೋದ್ನ? ಮಾತಾಡ್ಬೇಕಾರೆ ಯಾಕೆ ಮಾತಾಡ್ಬೇಕಾಗಿತ್ತು? ಸುಮ್ಮನಿರೋನು. ನನ್ನ ಮಗ 12 20 ಮಾಡ್ಕೊ ಹೋಯ್ತಿತ್ತಿಲ್ವಾ? ಅಣ್ಣ ಅಣ್ಣ ಅನ್ಕೊಂಡು ಎಲ್ಲರೂ ನನ್ನವರು ಅಂತ ಬಾಚ್ಕೊಂಡು ಬಳ್ಕತ್ತದಲ್ಲ ನನ್ನ ಮಗ. ನನ್ನ ಮಗಿಗೆ ಯಾಕೆ ಹಂಗೆ ಕವರ ಕವರ ಅಂದಿರಿ ನೀವು? ಯಾಕೆ ಇದು ಮಾಡಬೇಕು ನೀವು? ನನ್ನ ಮಗನಿಗೆ ಯಾಕೆ ನೀವು ಹಿಂಗೆ ಹಂಗೆಲ್ಲ ಮಾತಾಡ್ಬೇಕಾಯ್ತು ಅವನು ಗೋವಿಂದ? ನನಗೆ ಹೇಳ್ಬೇಡಿ, ನಾನೇನು ಮಾತಾಡಕ್ಕೆ ಹೋಗಿಲ್ಲ, ಮಾತಾಡುವಂತ ಹೇಳ್ಕೊಟ್ಟಿಲ್ಲ. ಹೇಳ್ಕೊಟ್ಟಿನಿ ಅಂತ ಒಂದು ಮಾತು ಅನ್ಸಿಬೇಕಾದ್ರೆ ಎಕಡದಲ್ಲಿ ಹೊಡೆದು ಹೊಡ್ಸ್ಕೊತೀನಿ ನಾನು, ಸರಿಯಾ? ನಾನೇನು ನಿಮ್ಮ ಮಗನಿಗೆ ಹೇಳ್ಕೊಟ್ಟಿತ್ತಿಲ್ಲ, ಹೋಗಿ ನಿನ್ನ ತಮ್ಮನ್ಗೆ ಹಂಗನ್ನಪ್ಪ ಹಂಗನ್ನು ಅಂತ. ನಮ್ಗೆ ಆ ಬುದ್ಧಿ ಕಲ್ತಿಲ್ಲ, ನಮ್ಮ ಮನೆ ಆ ಬುದ್ಧಿ ಕಲ್ಸಿಲ್ಲ ನಮಗೆ ಚಾಡಿ ಹೇಳೋ ಬುದ್ಧಿಯ. ಇದೇ ನಿಂಗೆ ಮಾತಾಡಿರಿ ನೀವು, ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ ತೀಟೆ ಜಗಳ, ಇದೊಳೆ ಸರಿ ಆಯ್ತು. ಯಾಕೆ ಮನೆ ಬಿಟ್ಟು ಹೋಗ್ಲಿ ಅಂತವ? ಮನೆ ಬಿಟ್ಟು ಹೋಗ್ಲಿ ಅಂತ ಏನು ನಾವೇನು ಗೊತ್ಕೆಟ್ ಕುಂತಿಲ್ಲ, ನಮಗೂ ಮನೆ ಅದೇ. ನಾವೇನಂದ್ರೆ ನಾಲ್ಕು ನಾಲ್ಕು ಜನ ಮಧ್ಯದಲ್ಲಿ ಇರಬೇಕು ಅಂತಾನೆ ಆಸೆ ಮಾಡ್ಕೊಂಡೆಯ. ಈ ವನವಾಸನ ಹತ್ಕೊಂಡಿದ್ದಿದ್ದು. ಅದು ಬಿಟ್ರೆ ನಮಗೆ ಮನೆ ಇಲ್ವಾ? ನನ್ನ ಗಂಡ ಮನೆ ತೆಗ್ದಿಲ್ವಾ? ಮನೆ ತೆಗ್ದಿಲ್ವಾ ಹೇಳಿ? ಏನು ಇಲ್ಲೇ ನಿಮ್ಮ ಜೊತೆ ನಿಮ್ಮ ಜೀತ ಮಾಡ್ಕೊಂಡೇ ಇರಬೇಕು ಅನ್ನೋದೇನು ಇತ್ತಿತ್ತಿಲ್ಲಕಂತ ಹೋಗಿ. ಇನ್ಯಾರು ಇರುವಂತ ಇದ್ದಾರು ಕಾಲ್ ಕಟ್ತಾ ಇದ್ದಾನ, ಕೈ ಮುಗಿತಾ ಇದ್ದಾನೋ, ಅವ ಇರ್ಬೇಕನವ ನೀನು, ನೀನು ಇಲ್ದ ಹೋದ್ರೆ ಆಯ್ಕಿಲ್ಲ ಅಂತ ಕಾಲ್ ಕಟ್ತಾ ಇದ್ದಾನ. ಹೋಗು, ಹೋಗೋದಿದ್ರೆ ಇಲ್ಲಿ ಯಾರಿಗೆ ಹೇಳ್ತಾ ಇದೀನಿ ನೀನು, ಇಲ್ಲಿ ಯಾರಿಗೆ ಹೇಳ್ತಾ ಇದೀನಿ ನೀನು ಅಂತ. ಓ ಅಯ್ಯೋ ಲತಾ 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 ಹೋದ್ರು ಅಲ್ಲಿ ಸುಮ್ಕಿರು ಎಸದಿ ಹೋದ್ರು ಹೋಯ್ತಾಳಂತೆ. ಯಾವ್ಯಾವ ಥರದಲ್ಲಿ ಮಾತಾಡ್ತಾಳೆ ನೋಡು. ಇವತ್ತಿಗೆ ಜನ ಏನನ್ನ ಅದಕ್ಕೆ ನಾನು ದೂರ ತರ ಕನತ್ಗೆ ಮನೆಗೆ ಬಂದು ಸೇರ್ಕೊಂಡು ಅವ್ರ ಮನೆ ಹೊಡೆದ್ಲು ಅಂತ ಅದಕ್ಕೆ ನಿಮ್ದು ಅಮ್ಮ ಕನತ್ಗೆ ಕಳಿಸ್ಬೇಡಿ ಕನತ್ಗೆ ಅದಕ್ಕೆ ಕರೀರತ್ಕೆ ಅವಳನ್ನ. ಎಲ್ಲ ಆಡ್ಬಿದೋದಳು ಬತ್ತಾಳು ಸುಮ್ಕಿರು, ಎಲ್ಗೋದಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.